ಕರ್ನಾಟಕ ರಾಜಕಾರಣದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನವರಾಗಲಿ ಬಿ ಜೆ ಪಿಯವರಾಗಿರಲಿ ಜೆ ಡಿ ಎಸ್ನವರಾಗಿರಲಿ ರಣಹೇಡಿಗಳು ಅವರಿಗೆ ಭಾಷೆ ಬಗ್ಗೆ ಗೌರವ ಇಲ್ಲ ಅವರಿಗೆ ರಾಜಕಾರಣ ಅಧಿಕಾರ ಲೂಟಿ ಭ್ರಷ್ಟಾಚಾರ ಇದಾವ್ರದ್ದು ಇನ್ನು ಹೇಳೋದಾದರೆ ಈ ರಾಜ್ಯಕ್ಕೆ ತಿಳುವ ತಿರುವ ಪತ್ಮೆ ತಂದವರು ಪುಂಡ್ಯಾಪ ಯಡಿಯೂರಪ್ಪ ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ ನಮ್ಮನೆಲ್ಲ ಹಾಸನ ಜೈಲಿನಲ್ಲಿ ಇಟ್ಟಿದ್ರು ತಮಿಳು ತಿರುವೂರು ಬೇಡ ಅಂತ ಈ ರಾಜ್ಯಕ್ಕೆ ತಮಿಳರ ಇದು ಬರಬೇಕಾದ್ರೆ ಸಂಸ್ಕೃತಿ ಬರಬೇಕಾದ್ರೆ ಇದಕ್ಕೆ ಯಡಿಯೂರಪ್ಪನವ್ರೆ ಇವತ್ತವರು ಬಿ ಜೆ ಪಿಯವರು ಈ ಗಮನಹಾಸನ ಬಗ್ಗೆ ಮಾತಾಡ್ತಾವ್ರೆ ಇದುವರೆಗೂ ಅವರೇನು ಮಾತಾಡಿರಲ್ಲ ಇದ್ದಕ್ಕಿದ್ದಂಗೆ ಶುರು ಮಾಡಿದ್ದಾರೆ ಅವರು ಅದು ಹೇಳಬೇಕು ಮೊದಲು ಯಡಿಯೂರಪ್ಪನವರೇ ಗ್ರಾಫ್ಸ್ಗಳಿಗೆ ತಿರುವಳು ಮತ್ವೆ ಇಟ್ಟರಲ್ಲ ಯಾಕೆ ಇಟ್ರಿ ಕಾರಣ ಏನು ನಮ್ಮನೆಲ್ಲ ಜೈಲಿಗೆ ಇಲ್ವಾ ಇದು ನೀವು ಹೇಳಿದ ಪ್ರಶ್ನೆ ಸರಿ ಎಲ್ಲ ರಾಜಕಾರಣಿಗಳು ಎಲ್ಲ ಪಕ್ಷ ಪಕ್ಷ ಭೇದ ಮರೆತು ಬೀದಿಗೆ ಬರಬೇಕು ಹೋರಾಟಕ್ಕೆ ಇರಬೇಕು ಹೋರಾಟಕ್ಕೆ ಬರಲಿಲ್ಲ ನಿಮ್ಮ ಮನೆಗಳ ಮುಂದೆ ಸಮಗ್ರ ಕನ್ನಡಿಗರು ಸತ್ಯಾಗ್ರಹ ಮಾಡಬೇಕಾಗತ್ತೆ ಅಂತ ಹೇಳಿ ಇಡೀ ನಮ್ಮ ಎಲ್ಲ ಶಾಸಕರು ಮಂತ್ರಿಗಳು ಪ್ರಧಾನಮಂತ್ರಿಗಳು ಅವರ ಹಿಂಬಾಲಕರು ಯಾರ್ಯಾರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಿ ಜೆ ಪಿಯವರು ಪ್ರಧಾನಮಂತ್ರಿಗಳ ಹಿಂಬಾಲಕರು ಬಿ ಜೆ ಪಿಯವರು ಇಲ್ಲಿ ರಾಹುಲ್ ಗಾಂಧಿ ಹಿಂಬಾಲಕರು ಕಾಂಗ್ರೆಸ್ದವರು ದೇವೇಗೌಡರು ಹಿಂಬಾಲಕರು ಜೆ ಡಿ ಎಸ್ವರು ಭದ್ರವಾಗಿ ನಿಲ್ವ್ಯಕ್ತಿವು ಹೊರಗಡೆ ಬರಬೇಕು ಇಡೀ ರಾಜ್ಯ ಒಂದಾಗಬೇಕು ಕನ್ನಡ ಧ್ವನಿ ಒಂದಾಗಬೇಕು ಕನ್ನಡ ಧ್ವನಿ ಒಂದಾಗಬೇಕು